Hi friend, welcome to my channel. ನಾನು ನಿಮ್ಮ ವಿದ್ಯಾ. ಇವತ್ತು ಬನ್ನಿ ನಾನು ಬಾಣಂತಿ ಚಿತ್ರಾನ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಬಾಣಂತಿ ಚಿತ್ರಾನ್ನಕ್ಕೆ ನೋಡಿ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಸ್ಕಿಪ್ ಮಾಡಿ, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ರಿ, ಒಣ ಖಾರ ಹಾಕ್ರಿ ಎರಡು, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಮತ್ತು ಜೀರಿಗೆ, ಶುಂಠಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ರುಬ್ಬಿಬಿಟ್ಟು ಚಿತ್ರಾನ್ನ ಮಾಡೋಣ ಬನ್ನಿ, ತೋರಿಸ್ತೀನಿ. ನೋಡಿ, ಒಂದು ಜಾರ್ ತಗೊಂಡ್ಬಿಟ್ಟು, ನಮ್ಮನೆಯಲ್ಲೂ ಕೂಡ ಬಾಣಂತಿ ಇದ್ದಾರೆ, ಆಗಲೇ ಅವರಿಗೆ ನಾಲ್ಕೈದು ತಿಂಗಳಾಗಿದೆ. ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಹಸಿದು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ರೂಢಿ ಮಾಡಬೇಕಲ್ಲ, ಅದಕ್ಕೋಸ್ಕರ ನೋಡಿ ಇಷ್ಟೆಲ್ಲ ಹಾಕ್ಬಿಟ್ಟು ಈಗ ಇದನ್ನು ರುಬ್ಬಬೇಕು. ನೋಡಿ ಈಗ ಸ್ವಲ್ಪ ನೋಡಿ ಬಾಣಂತಿ ಚಿತ್ರಾನ್ನ ಒಗ್ಗರಣೆಗೆ ಒಂದೆರಡು ಮೆಂತ್ಯ, ಒಂದೆರಡು ಉದ್ದಿನಬೇಳೆ ಮತ್ತು ಒಂದೆರಡು ಕಡಲೆಬೇಳೆ ಇಷ್ಟೇ ಹಾಕ್ತಾಯಿರೋದು. ಮೆಂತ್ಯ ಹಾಕಲಿ, ಹಾಕಿ ಚೆನ್ನಾಗಿರುತ್ತೆ. ಮೆಂತ್ಯ ಹಾಕಿದರೆ ಬಾಣಂತಿಗೆ ತುಂಬ ಚೆನ್ನಾಗಿರುತ್ತೆ, ಶಕ್ತಿ ಕೂಡ ಬರುತ್ತೆ ಸೊಂಟಕ್ಕೆ. ಬನ್ನಿ ಈಗ ಪಾತ್ರೆ ಇಟ್ಟಿದ್ದೀನಿ ನೋಡಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ ಒಂದು ಪಾತ್ರೆಗೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಮೆಂತ್ಯನ ಹಾಕಿ ಮತ್ತು ಸ್ವಲ್ಪ ಕರಿಬೇವು ಇಷ್ಟು ಹಾಕಿಬಿಟ್ಟು ಹಸಿ ವಾಸನೆ ಎಲ್ಲ ಹೋಗಿದೆ. ನೋಡಿ, ಈ ಥರ ಒಗ್ಗರಣೆ ರೆಡಿ ಆಯಿತು ತುಪ್ಪದಲ್ಲಿ. ಈಗ ಬಿಸಿ ಅನ್ನ ಹಾಕ್ಬಿಟ್ಟು ಕಲಸೋಣ. ಈಗ ಗ್ಯಾಸ್ ಆಫ್ ಮಾಡಿ. ನೋಡಿ, ಬಿಸಿ ಅನ್ನ ಇದು. ಬಿಸಿ ಅನ್ನ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಬಿಸಿ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಈ ತುಪ್ಪದಲ್ಲಿ ಮಾಡಿರುವ ಒಗ್ಗರಣೆಗೆ ಈ ರೀತಿಯಾಗಿ ನೋಡಿ. ಮೇಲ್ಗಡೆ ನೀವು ಉಪ್ಪು ಬೇಕಾದ್ರೆ ಹಾಕ್ಕೊಳ್ಳಿ, ನಾನು ಅನ್ನಕ್ಕೆ ಹಾಕಿದ್ದೀನಿ ಸಾಕು, ಜಾಸ್ತಿ ಉಪ್ಪು ಹಾಕ್ಬಾರ್ದು. ಉಪ್ಪು ಕಮ್ಮಿ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಮಗಿದೆ ಈಗ ಆಗಿದೆ ಬಿಸಿ ಬಿಸಿ. ನೋಡಿ ಫ್ರೆಂಡ್, ಬಾಣಂತಿ ಚಿತ್ರಾನ್ನ ರೆಡಿ ಆಯಿತು. ಹೇಗಿದೆ ಅಂತ ಹೇಳಿ, ಚೆನ್ನಾಗಿದೆ. ನೀವು ಕೂಡ ಈ ಥರ ಟ್ರೈ ಮಾಡಿ ಕೊಡಿ, ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ಹಾಗೆ ಬಾಣಂತಿಯರಿಗೆ ಒಳ್ಳೆಯದು ಕೂಡ ಮೆಂತ್ಯ ಹಾಕಿರೋದ್ರಿಂದ. Thank you friend.